ಹಿಟ್ಟಿನಲ್ಲಿ ಓಡಾಡ್ತಾ ಇದ್ದಾವೆ ಜಿರಳೆಗಳು, ಹುಳುಗಳು. ಸ್ವೀಟ್ ಶೇಖರಣೆ ಮಾಡುವ ಬಾಕ್ಸ್ನಲ್ಲಿ ಜಿರಳೆಗಳು. ವಾಹನಗಳ ಆಯಿಲ್ನಂತೆ ಇರುವ ಎಣ್ಣೆ ಬಳಕೆ ಮಾಡ್ತಾರೆ. ಹೆಸರಿಗೆ ಫ್ಯಾಕ್ಟರಿಗೆ ಹೈಜೀನ್ ಅನ್ನುವ ಹೆಸರಿಟ್ಟಿದ್ದಾರೆ. ಹೈಜೀನ್ ಅಂತ ಹೇಳಿದ್ರೆ ಏನು, ಆದರೆ ಆ ಫ್ಯಾಕ್ಟ್ರಿ ಮಾಡ್ತಿರೋದು ಏನು? ಇಲ್ಲಿ ತಯಾರಾಗುವ ಸ್ವೀಟ್ ತಿಂದರೆ ಪ್ರಾಣಕ್ಕೆ ಕುತ್ತು ಬರುತ್ತೆ. ಇಲ್ಲಿ ತಯಾರಾಗುವಂತಹ ಸ್ವೀಟ್ ತಿಂದರೆ ನಿಮ್ಮ ಜೀವಕ್ಕೆ ಕುತ್ತು ಬರುತ್ತೆ. ಬಳಸೋ ಮೈದಾದಲ್ಲಿ ಜಿರಳೆ ಮರಿಗಳು ಓಡಾಡ್ತಾ ಇದ್ದಾವೆ, ಜಿರಳೆ ಮೊಟ್ಟೆ ಇದ್ದಾವೆ. ಅವ್ರು ಅದನ್ನೆಲ್ಲವನ್ನೂ ಕೂಡ ಸೋಸಿ ಏನಾದರೂ ಹಾಕ್ತಾರ? ಏನಿಲ್ಲ, ಹಾಗೆ ಅದನ್ನು ಸುರಿತಾರೆ. ಆ ಮಿಕ್ಸ್ ಮಾಡುವಂಥ ಆ ಯಂತ್ರ ಇದೆಯಲ್ಲ, ಅದರ ಮೂಲಕ ಮಿಕ್ಸ್ ಮಾಡ್ತಾರೆ. ಅಪ್ಪಚ್ಚಿ ಆಗತ್ತೆ. ಅಪ್ಪಚ್ಚಿ ಆದಂತಹ ಜಿರಳೆಗಳನ್ನು ಇವರು ಆ ನಂತರ ನಿಮಗೆ ಏನು ಸ್ವೀಟ್ ಬೇಕು, ಅದು kajjaya ಆಗಬೇಕಾ, ಜಾಮೂನ್ ಆಗಬೇಕಾ, ಮತ್ತೊಂದಾಗಬೇಕಾ, ಮಗದೊಂದಾಗಬೇಕಾ, ಆ ಕರಿ ಎಣ್ಣೆಯಲ್ಲಿ ಕರಿತಾರೆ. ಕರಿ ಎಣ್ಣೆಯಲ್ಲಿ ಕರಿದ ಆ ಸ್ವೀಟನ್ನು ಆ ನಂತರ ಪ್ಯಾಕ್ ಮಾಡಿ ನಾವೆಲ್ಲರೂ ನೋಡೋ ಹಾಗೆ, ನಮ್ಮ ಬಾಯಿಗೆ ರುಚಿ ಅನಿಸೋ ಹಾಗೆ ಪ್ಯಾಕ್ ಮಾಡಿ ಬೇಕ್ರಿಗಳಿಗೆ ಕೊಡ್ತಾರೆ.
ಪದಾರ್ಥಗಳಿದೆ ಅನ್ನೋದು. ಆ ಹಿಟ್ಟಲ್ಲೆಲ್ಲ ಜಿರ್ಲೆಗಳು ಓಡಾಡ್ತಿದಾರೆ, ನೋಡ್ಬೋದ್ರಿ ನೀವು. ಇಂಥ ಹಿಟ್ಟಿಂದ ಇವರು kajjaya ತಯಾರು
ನೋಡಿ, ನೀವು ನೋಡ್ತಾ ಇದ್ದೀರಿ ಮೈದಾ ಹಿಟ್ಟಿನಲ್ಲಿ ಜಿರಳೆ, ಸತ್ತೋಗಿರೋ ಜಿರಳೆಗಳನ್ನು ನೋಡ್ತಾ ಇದ್ದೀರಿ. ಅದನ್ನೆಲ್ಲ ಹೆಕ್ಕಿ ಏನು ಇವರು ಸುರಿತಾರೆ ಅಂತ ಅನ್ಕೊಂಡಿದ್ರೆ ಖಂಡಿತ ಇಲ್ಲ. ಹಾಗೆ ಸುರಿತಾರೆ, ಹಾಗೆ ಅವರು ಸ್ವೀಟ್ ತಯಾರು ಮಾಡಿ ಆನಂತರ ಬೇಕ್ರಿಗಳಿಗೆ ಕಳಿಸ್ಕೊಡ್ತಾರೆ. Republic Kannada ಇವತ್ತು ಇಂಥ ಕಾವಲ್ ಬೈರಸಂದ್ರದಂತೆ ಈ ರೀತಿಯ ಸ್ವೀಟ್ ತಯಾರಿಕಾ ಕಾರ್ಖಾನೆಗಳ ವಿರುದ್ಧ ಸಮರವನ್ನು ಸಾರಿದೆ. ನಾವು ನಿನ್ನೆ ಕಾವಲ್ ಬೈರಸಂದ್ರದ ಈ ಫ್ಯಾಕ್ಟ್ರಿ ಒಳಗೆ ನುಗ್ಗಿ ಒಳಗಡೆಯ ಅಸಲಿ ಚಿತ್ರಣವನ್ನು ತೋರಿಸಿದ್ದೀವಿ. ಅಲ್ಲಿ ಏನೇನಿದೆ ಆ ಭಯಾನಕ ದೃಶ್ಯವನ್ನು ನಮ್ಮ ಪ್ರತಿನಿಧಿ ಪ್ರತ್ಯಕ್ಷವಾಗಿ ಅಲ್ಲಿ ಹೋಗಿ ವಿವರಿಸಿದ್ದಾರೆ. ಅರವಿಂದ್, ಬನ್ನಿ ನೋಡೋಣ.
ಯಾವ ರೀತಿಯಾಗಿ ತಯಾರು ಮಾಡ್ತಾರೆ ಅನ್ನುವಂಥದ್ದು. ಪ್ಲಾಸ್ಟಿಕ್ ನೋಡಿ, ನಾವು ಆಗ್ಲೇ ಹೇಳ್ತಾ ಇದ್ವಿ ಪ್ಲಾಸ್ಟಿಕ್ಗಳು, ಜಿರ್ಲೆ ನೋಡಿ. ಇಂಥ ದೃಶ್ಯಗಳಲ್ಲಿ ನೀವು ಕಾಣ ಸಿಗುತ್ತೆ ನಿಮಗೆ, ಇಂಥ ದೃಶ್ಯಗಳನ್ನ ನೋಡ್ ಸಿಗುತ್ತೆ ನಿಮಗೆ. ಬೆಂಗಳೂರಿನಲ್ಲಿ ಈ ಹಿಂದೆ ಈ ಥರ ಆಗ್ತಿತ್ತು ಅಂತ ನಮ್ಮ ಹಿರಿಯ ಪತ್ರಕರ್ತ ಮಿತ್ರರು, ಹಿರಿಯ ವರದಿಗಾರರು ಈ ರೀತಿ ರಿಪೋರ್ಟ್ಗಳನ್ನ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಿದ್ದುಂಟು. ಆದರೆ ರಾಜ್ಯ ರಾಜಧಾನಿಯಲ್ಲಿ ಈ ರೀತಿಯಾದಂಥ ಪದಾರ್ಥಗಳು ಇದೆ ಅನ್ನೋದು. ಆ ಹಿಟ್ಟಲ್ಲೆಲ್ಲ ಜಿರ್ಲೆಗಳು ಓಡಾಡ್ತಿದೆ ರೀ, ನೋಡ್ಬೋದ್ರಿ ನೀವು. ಇಂಥ ಹಿಟ್ಟಿಂದ ಇವರು kajjaya ತಯಾರು ಮಾಡ್ತಾರ್ರಿ. ಇದನ್ನ ತಿಂದ್ರೆ ಬದುಕೋಕುಂಟ, ಇದನ್ನ ತಿಂದ್ರೆ ಬದುಕಬಹುದಾ ಅಂತ. ಈ ಹಿಟ್ಟಲ್ಲಿ ಮಾಡಿರುವಂಥ ಕಜ್ಜಾಯವನ್ನ ತಿನ್ನಿಸಿ ಇವರು ನೋಡಿ, ಇಲ್ಲಿ ಜಿರಳೆ ನೋಡಿ, ಇಲ್ಲಿ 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 ಈ ದೃಶ್ಯಗಳಲ್ಲಿ ತಾವು ಜಿರಳೆಗಳನ್ನ ನೋಡ್ಬೋದು. ಮತ್ತಷ್ಟು ನಾನು ಅದನ್ನ ಹಿಟ್ಟನ್ನ ಒಂದು ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ ನಿಮಗೆ. ಆ ಹಿಟ್ಟಲ್ಲಿ ನಿಮಗೆ ಜಿರಳೆಗಳು ಸಿಗುತ್ತವೆ.
ನಾವು ಏನು ಇದನ್ನ ಇಲ್ಲಿ ನೋಡ್ಬೋದು, ರೆಡ್ ಹ್ಯಾಂಡ್ ಆಗಿ ತಂದು ತೋರಿಸಿರುವಂಥದ್ದು ಈ ಹಿಟ್ಟನ್ನ. ಇಲ್ಲಿ ಪ್ಲಾಸ್ಟಿಕ್ಗಳಲ್ಲಿ ಜಿರಳೆ ಕಾಣಸಿಗುತ್ತೆ ನಿಮಗೆ, ಧೂಳು ಕಾಣಸಿಗುತ್ತೆ ನಿಮಗೆ. ಜಿರಳೆಗಳನ್ನ ತೆಗಿತಿದ್ದಂಗೆ ಜಿರಳೆಗಳು ಓಡಾಡಿದ್ವು. ಇಲ್ಲಿ ಬನ್ನಿ, ಈ ದೃಶ್ಯ ತೋರಿಸಿ ಕಾಂತರಾಜ್, ಇದನ್ನು ತೋರಿಸಲೇಬೇಕಾದಂತಹ ದೃಶ್ಯ ಇದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಜಿರಳೆಗಳು ನೋಡಿ. ಇವ್ರು ಯಾವ ಮತ್ತೆ ಹೈಜೀನ್ ಅಂತ ಇದು, ಈ ಹೆಸರು, ಈ ಫ್ಯಾಕ್ಟ್ರಿ ಹೆಸರು ಹೈಜೀನ್ ಫುಡ್ಸ್. ಹೈಜೀನ್ ಫುಡ್ಸ್ ಯಾವ ರೀತಿ ಹೈಜೀನ್ ರೀ? ಅವ್ರು ಹೇಳ್ತಾರೆ ಮನೆಯಲ್ಲಿ ನಮ್ಮ ಮಕ್ಕಳು ಕಾಯ್ತಾ ಇದ್ದಾರೆ, ಬಚ್ಚೆ ಲೋಗ್ ಕಾಯ್ತಾ ಇದ್ದಾರೆ ಅಂತ. ಬೇರೆ ಬಚ್ಚೆ ಲೋಗ್ ಸತ್ರೆ ಇವರಿಗೆ ಪರವಾಗಿಲ್ವಾ? ಇವರಿಗೆ ಅದರ ಮಾನವೀಯತೆ ಇಲ್ವಾ? ಇವ್ರು ತಿಂತಾರ ಇಂಥ ಫುಡ್ನ? ಸಾರ್, ಅದು ಯೂಸ್ ಮಾಡಿರೋ ಎಣ್ಣೆ ಅಂದರೆ ನಾವು ಬಳಕೆ ಮಾಡಿದ್ರದಕ್ಕೆ ಜಿನ್ ಇರುತ್ತಂತೆ. ಅದೆಂಥ ಜಿನ್ನೋ ನನಗೂ ಗೊತ್ತಿಲ್ಲ. ನಾವು ಕೂಡ ಓದಿದ್ದೀವಿ ವಿಜ್ಞಾನವನ್ನು ಸ್ವಲ್ಪ, ವಿದ್ಯಾವಂತರೇ ಇಲ್ಲಿರುವಂಥ ಎಲ್ಲ ಆಫೀಸರ್ಗಳು, ಮಾರ್ಷಲ್ಗಳು, ನಾನು, ನಮ್ಮ ಕ್ಯಾಮ್ರಾಮೆನ್ನು. ಆದರೆ ಇಂಥದನ್ನ ನಾವು ನೋಡಿಲ್ಲ. ಅದನ್ನು ತಿಂತೀರಾ ಅಂದ್ರೆ ಅವ್ರು ತಿನ್ನಕ್ಕೆ ರೆಡಿ ಇಲ್ಲ, ತಿನ್ಸೋಕ್ಕೂ ರೆಡಿ ಇಲ್ಲ, ಸಮಾಜಕ್ಕೆ ಮಾರಕ್ಕೂ ಮಾತ್ರ ರೆಡಿ ಇದ್ದಾರೆ. ಓನರ್ ಬರ್ತಾರಂತೆ, ಓನರ್ ಬಂದು ನಮ್ಮನ್ನ ಕೆಲಸದಿಂದ ತೆಗಿತಾರೆ ಸರ್, ದಯವಿಟ್ಟು ತಾವು ಇಲ್ಲಿರುವಂಥ ಈ ಎಲ್ಲ ಜಾಗವನ್ನು ಬಿಟ್ಟು ತಾವು ಹೋಗಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇವರ ಮಕ್ಕಳು, ಇವ್ರ ಕುಟುಂಬ ಬದುಕಬೇಕು, ಬದುಕಲಿ, ಅದಕ್ಕೆ ನಮ್ಮ ಸಮ್ಮತಿ ಇದೆ. ಆದರೆ ಬೇರೆ ಸಮಾಜದಲ್ಲಿರೋ ಮಕ್ಕಳನ್ನ ಕೊಲ್ಲೋದಕ್ಕೆ, ವಿಷ ಪದಾರ್ಥವನ್ನ ಉಣಿಸಿ ಕೊಲ್ಲೋದಕ್ಕೆ ಇವ್ರಿಗೆ ಅಧಿಕಾರ ಯಾರು ಕೊಟ್ಟರು? ಆರೋಗ್ಯ ಸಚಿವರೇ ನೋಡಿ, ನಿಮ್ಮ ಗ್ರೇಟರ್ ಬೆಂಗಳೂರಿನ ಇಲ್ಲಿನ ಫುಡ್ ಫ್ಯಾಕ್ಟ್ರಿ, ಇಲ್ಲಿನ ತಯಾರಾಗುವಂಥ ಸಿಹಿ ತಿಂಡಿಗಳನ್ನ ನಿಮಗೆ ತೋರಿಸೋದಕ್ಕಂತಾನೆ ರೆಡ್ ಹ್ಯಾಂಡ್ ಆಗಿ ಬಂದಿದ್ದೀವಿ. ಎಲ್ಲೋ ಒಂದು ಕಡೆ ವಿಡಿಯೋ ಮಾಡಿ ತೋರಿಸುವಂಥ ಜರ್ನಲಿಸ್ಟ್ಗಳು ನಾವಲ್ಲ, ವಾಹಿನಿ ನಮ್ಮದಲ್ಲ. ರೆಡ್ ಹ್ಯಾಂಡ್ ಆಗಿ ಈ ಹಿಂದೆನೂ ಮಾಡಿರುವಂಥ ವಿಡಿಯೋಗಳು ನಮ್ಮ ಹತ್ರ ಇದೆ, ಅದನ್ನು ಮಾತ್ರ ಮಾಡಿ ಸ್ಟೋರಿನ ಮಾಡ್ಬೋದಿತ್ತು. ಆದರೆ ರೆಡ್ ಹ್ಯಾಂಡ್ ಆಗಿ ವಿತ್ ಫುಡ್ ಇನ್ಸ್ಪೆಕ್ಟರ್ ಜೊತೆಗೆ ಬಂದಿರುವಂಥದ್ದು. ಇಲ್ಲಿರುವಂತಹ kajjaya ವನ್ನು ನಾನು ತೋರಿಸ್ತೀನಿ. ಇದೇ ಎಣ್ಣೆಯಲ್ಲಿ ಮಾಡಿರುವಂಥ kajjaya, ಇದೇ ಎಣ್ಣೆಯಲ್ಲಿ ಮಾಡಿರುವಂಥ kajjaya. ಎಣ್ಣೆ ಯಾವ ಥರ ಇದೆ ಮತ್ತೊಂದು ಬಾರಿ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ನೋಡಿ, ಇದು ನೋಡಿ, ಇದು ಒಳ್ಳೆ ಎಣ್ಣೆ ಅಂತ, ಇದು ಏನು ಕೆಟ್ಟದ್ದು ಎಣ್ಣೆ ಅಲ್ಲ ಅಂತಿದು. ಹಾಗಿದ್ರೆ ಇದನ್ನು ಕಳಿಸ್ಬೋದಾ? ಇದರ ವರದಿಯನ್ನು ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ. ಇದು ಅತ್ಯುತ್ತಮ ಆಹಾರ ಅಂತ ಹೇಳೋದಕ್ಕೆ ಕಾಯ್ತಾ ಇದ್ದೀನಿ. ಆಯಿತು, ಓಕೆ, ಇದು ಅತ್ಯುತ್ತಮ ಆಹಾರದ ಉಪಕರಣಗಳಿಂದನೇ ಮಾಡಿದಾರಂತ ಅನ್ಕೊಳ್ಳೋಣ. ಆದರೆ ಇಲ್ಲಿರುವಂಥ ಶುಚಿ ಯಾವ ಥರ ಸ್ವಚ್ಛತೆ ಇದೆಯಾ? ಜಿರ್ಲೆಗಳನ್ನ ನೋಡಿದ್ವಿ ನಾವು ಬಾಕ್ಸ್ಗಳನ್ನ ಓಪನ್ ಮಾಡಿದಾಗ, ಆ ಹಿಟ್ಟುಗಳನ್ನ ಇಟ್ಟಂಥ ಆ ಬಾಕ್ಸ್ ಏನಿತ್ತು ಅಲ್ಲಿದ್ದಂಥ ಪ್ಲಾಸ್ಟಿಕ್ನಲ್ಲಿ ಜಿರಳೆಗಳು ಓಡ್ತಾ ಇದ್ವು, ಜಿರಳೆಗಳು ಓಡಾಡ್ತಾ ಇದ್ವು. ಅದನ್ನು ಕೂಡ ನಾವು ತೋರಿಸಿದ್ವಿ. ಯಾವುದೋ ಒಂದು ವಿಡಿಯೋನ ಇಟ್ಕೊಂಡು ಸ್ಟಿಂಗ್ ಮಾಡಿದಂಥವ್ರು ನಾವಲ್ಲ. ಆ ಒಂದು ಹಂತದಲ್ಲಿ ಒಂದು ನಾವು ದೃಶ್ಯಗಳನ್ನ ತೋರಿಸ್ತಾ ಹೋದ್ವಿ ನಿಮಗೆ. ಈ ರೀತಿಯಾಗಿ ಕಜ್ಜಾಯಗಳನ್ನ ರೆಡಿ ಮಾಡಿ ಇವರು ಈ ಥರ ಪ್ಲಾಸ್ಟಿಕ್ಗಳಲ್ಲಿ ಈ ಕಜ್ಜಾಯವನ್ನು ಪ್ಯಾಕ್ ಮಾಡ್ತಾರೆ. ಇದನ್ನು ಹೋಲ್ಸೇಲ್ ಆಗಿ ಇವರು ಕೊಡುವಂಥದ್ದು, ಬೇರೆ ಮಕ್ಕಳಿಗೆ ಇದನ್ನು ತಿನ್ನಿಸುವಂಥದ್ದು. ಹಾಗಾದರೆ ಈ ಬಗೆಗೆ ಗಮನ ಹರಿಸ್ಬೇಕಲ್ವಾ? ಹರಿಸೋರು ಹರಿಸ್ಬೇಕು. ಅದಕ್ಕಾಗಿಯೇ ನೇರವಾದಂತಹ ದೃಶ್ಯಗಳಲ್ಲಿ ನಾವು ಕೂಡ ಈ ಒಂದು ಸುದ್ದಿಯನ್ನು ತೋರಿಸಿದ್ವಿ. ಈ ಬಗ್ಗೆ ಆರೋಗ್ಯ ಸಚಿವರು ಗಮನ ಹರಿಸಬೇಕು. ಇರುವಂಥ ತಿನ್ನುವಂಥ ಸಮಾಜದ ಜನರು ನಿಮ್ಮ ಮಕ್ಕಳಿಗೆ ಇಂಥದ್ದನ್ನು ತಿನ್ಸೋಕೆ ಹೋಗಬೇಡಿ. ಇದು ನಮ್ಮ ಕಳಕಳಿಯ ವಿನಂತಿ. ಸಂಬಂಧಪಟ್ಟಂಥ ಅಧಿಕಾರಿಗಳು, ಸಂಬಂಧಪಟ್ಟಂಥ ಸಚಿವರು, ಸರ್ಕಾರ ಈ ಸುದ್ದಿಯನ್ನು ನೋಡಬೇಕು. ಇದರ ವಿರುದ್ಧ ನೀವು ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು, ನಮ್ಮ ಮನವಿ ಕೂಡ.
ಹಿಟ್ಟಿನಲ್ಲಿ ಓಡಾಡ್ತಾ ಇದ್ದಾವೆ ಜಿರಳೆಗಳು, ಹುಳುಗಳು. ಸ್ವೀಟ್ ಶೇಖರಣೆ ಮಾಡುವ ಬಾಕ್ಸ್ನಲ್ಲಿ ಜಿರಳೆಗಳು, ವಾಹನಗಳ ಆಯಿಲ್ನಂತೆ ಇರುವ ಎಣ್ಣೆ ಬಳಕೆ ಮಾಡ್ತಾರೆ. ಹೆಸರಿಗೆ ಫ್ಯಾಕ್ಟರಿಗೆ ಹೈಜೀನ್ ಅನ್ನುವ ಹೆಸರಿಟ್ಟಿದ್ದಾರೆ. ಹೈಜೀನ್ ಅಂತ ಹೇಳಿದ್ರೆ ಏನು? ಆದರೆ ಆ ಫ್ಯಾಕ್ಟ್ರಿ ಮಾಡ್ತಿರೋದು ಏನು? ಇಲ್ಲಿ ತಯಾರಾಗುವ ಸ್ವೀಟ್ ತಿಂದರೆ ಪ್ರಾಣಕ್ಕೆ ಕುತ್ತು ಬರುತ್ತೆ. ಇಲ್ಲಿ ತಯಾರಾಗುವಂತಹ ಸ್ವೀಟ್ ತಿಂದರೆ ನಿಮ್ಮ ಜೀವಕ್ಕೆ ಕುತ್ತು ಬರುತ್ತೆ. ಬಳಸೋ ಮೈದಾದಲ್ಲಿ ಜಿರಳೆ ಮರಿಗಳು ಓಡಾಡ್ತಾ ಇದ್ದಾವೆ, ಜಿರಳೆ ಮೊಟ್ಟೆ ಇದ್ದಾವೆ. ಅವ್ರು ಅದನ್ನೆಲ್ಲವನ್ನೂ ಕೂಡ ಸೋಸಿ ಏನಾದರೂ ಹಾಕ್ತಾರ? ಏನಿಲ್ಲ, ಹಾಗೆ ಅದನ್ನ ಸುರಿತಾರೆ. ಆ ಮಿಕ್ಸ್ ಮಾಡುವಂಥ ಆ ಯಂತ್ರ ಇದೆಯಲ್ಲ, ಅದರ ಮೂಲಕ ಮಿಕ್ಸ್ ಮಾಡ್ತಾರೆ. ಅಪ್ಪಚ್ಚಿ ಆಗತ್ತೆ. ಅಪ್ಪಚ್ಚಿ ಆದಂತಹ ಜಿರಳೆಗಳನ್ನ ಇವರು ಆ ನಂತರ ನಿಮಗೆ ಏನು ಸ್ವೀಟ್ ಬೇಕು, ಅದು kajjaya ಆಗ್ಬೇಕಾ, ಜಾಮೂನ್ ಆಗ್ಬೇಕಾ, ಮತ್ತೊಂದಾಗ್ಬೇಕಾ, ಮಗದೊಂದಾಗ್ಬೇಕಾ, ಆ ಕರಿ ಎಣ್ಣೆಯಲ್ಲಿ ಕರಿತಾರೆ. ಕರಿ ಎಣ್ಣೆಯಲ್ಲಿ ಕರಿದ ಆ ಸ್ವೀಟನ್ನು ಆ ನಂತರ ಪ್ಯಾಕ್ ಮಾಡಿ ನಾವೆಲ್ಲರೂ ನೋಡೋ ಹಾಗೆ, ನಮ್ಮ ಬಾಯಿಗೆ ರುಚಿ ಅನಿಸೋ ಹಾಗೆ ಪ್ಯಾಕ್ ಮಾಡಿ ಬೇಕ್ರಿಗಳಿಗೆ ಕೊಡ್ತಾರೆ.
ಪದಾರ್ಥಗಳಿದೆ ಅನ್ನೋದು. ಆ ಹಿಟ್ಟಲ್ಲೆಲ್ಲ ಜಿರ್ಲೆಗಳು ಓಡಾಡ್ತಿದಾರೆ, ನೋಡ್ಬೋದ್ರಿ ನೀವು. ಹಿಟ್ಟಿಂದ ಇವರು kajjaya ತಯಾರು
ನೋಡಿ, ನೀವು ನೋಡ್ತಾ ಇದ್ದೀರಿ ಮೈದಾ ಹಿಟ್ಟಿನಲ್ಲಿ ಜಿರಳೆ, ಸತ್ತೋಗಿರೋ ಜಿರಳೆಗಳನ್ನು ನೋಡ್ತಾ ಇದ್ದೀರಿ. ಅದನ್ನೆಲ್ಲ ಹೆಕ್ಕಿ ಏನು ಇವರು ಸುರಿತಾರೆ ಅಂತ ಅನ್ಕೊಂಡಿದ್ರೆ ಖಂಡಿತ ಇಲ್ಲ. ಹಾಗೆ ಸುರಿತಾರೆ, ಹಾಗೆ ಅವರು ಸ್ವೀಟ್ ತಯಾರು ಮಾಡಿ ಆನಂತರ ಬೇಕ್ರಿಗಳಿಗೆ ಕಳಿಸ್ಕೊಡ್ತಾರೆ. Republic Kannada ಇವತ್ತು ಇಂಥ ಕಾವಲ್ ಬೈರಸಂದ್ರದಂತೆ ಈ ರೀತಿಯ ಸ್ವೀಟ್ ತಯಾರಿಕಾ ಕಾರ್ಖಾನೆಗಳ ವಿರುದ್ಧ ಸಮರವನ್ನು ಸಾರಿದೆ. ನಾವು ನಿನ್ನೆ ಕಾವಲ್ ಬೈರಸಂದ್ರದ ಈ ಫ್ಯಾಕ್ಟ್ರಿ ಒಳಗೆ ನುಗ್ಗಿ ಒಳಗಡೆಯ ಅಸಲಿ ಚಿತ್ರಣವನ್ನು ತೋರಿಸಿದ್ದೀವಿ. ಅಲ್ಲಿ ಏನೇನಿದೆ ಆ ಭಯಾನಕ ದೃಶ್ಯವನ್ನು ನಮ್ಮ ಪ್ರತಿನಿಧಿ ಪ್ರತ್ಯಕ್ಷವಾಗಿ ಅಲ್ಲಿ ಹೋಗಿ ವಿವರಿಸಿದ್ದಾರೆ. ಅರವಿಂದ್, ಬನ್ನಿ ನೋಡೋಣ.
ಯಾವ ರೀತಿಯಾಗಿ ತಯಾರು ಮಾಡ್ತಾರೆ ಅನ್ನುವಂಥದ್ದು. ಪ್ಲಾಸ್ಟಿಕ್ ನೋಡಿ, ನಾವು ಆಗ್ಲೇ ಹೇಳ್ತಾ ಇದ್ವಿ ಪ್ಲಾಸ್ಟಿಕ್ಗಳು, ಜಿರ್ಲೆ ನೋಡಿ. ಇಂಥ ದೃಶ್ಯಗಳಲ್ಲಿ ನೀವು ಕಾಣ ಸಿಗುತ್ತೆ ನಿಮ್ಗೆ, ಇಂಥ ದೃಶ್ಯಗಳನ್ನ ನೋಡ್ ಸಿಗುತ್ತೆ ನಿಮಗೆ. ಬೆಂಗಳೂರಿನಲ್ಲಿ ಈ ಹಿಂದೆ ಈ ಥರ ಆಗ್ತಿತ್ತು ಅಂತ ನಮ್ಮ ಹಿರಿಯ ಪತ್ರಕರ್ತ ಮಿತ್ರರು, ಹಿರಿಯ ವರದಿಗಾರರು ಈ ರೀತಿ ರಿಪೋರ್ಟ್ಗಳನ್ನ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಿದ್ದುಂಟು. ಆದರೆ ರಾಜ್ಯ ರಾಜಧಾನಿಯಲ್ಲಿ ಈ ರೀತಿಯಾದಂಥ ಪದಾರ್ಥಗಳು ಇದೆ ಅನ್ನೋದು, ಆ ಹಿಟ್ಟಲ್ಲೆಲ್ಲ ಜಿರ್ಲೆಗಳು ಓಡಾಡ್ತಿದೆ ರೀ, ನೋಡ್ಬೋದ್ರಿ ನೀವು. ಇಂಥ ಹಿಟ್ಟಿಂದ ಇವರು kajjaya ತಯಾರು ಮಾಡ್ತಾರ್ರಿ. ಇದನ್ನ ತಿಂದ್ರೆ ಬದುಕೋಕುಂಟ?
ಇದನ್ನು ತಿಂದರೆ ಬದುಕಬಹುದಾ ಅಂತ. ಈ ಹಿಟ್ಟಲ್ಲಿ ಮಾಡಿರುವಂಥ ಕಜ್ಜಾಯವನ್ನ ತಿನ್ನಿಸಿ ಇವರು ನೋಡಿ, ಇಲ್ಲಿ ಜಿರಳೆ ನೋಡಿ, ಇಲ್ಲಿ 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 ಈ ದೃಶ್ಯಗಳಲ್ಲಿ ತಾವು ಜಿರಳೆಗಳನ್ನ ನೋಡ್ಬೋದು. ಮತ್ತಷ್ಟು ನಾನು ಅದನ್ನ ಹಿಟ್ಟನ್ನು ನಂದು ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ ನಿಮಗೆ. ಆ ಹಿಟ್ಟಲ್ಲಿ ನಿಮಗೆ ಜಿರಳೆಗಳು ಸಿಗುತ್ತವೆ. ನಾವು ಏನು ಇದನ್ನ ಇಲ್ಲಿ ನೋಡ್ಬೋದು, ರೆಡ್ ಹ್ಯಾಂಡ್ ಆಗಿ ತಂದು ತೋರಿಸಿರುವಂಥದ್ದು ಈ ಹಿಟ್ಟನ್ನ. ಇಲ್ಲಿ ಪ್ಲಾಸ್ಟಿಕ್ಗಳಲ್ಲಿ ಜಿರಳೆ ಕಾಣಸಿಗುತ್ತೆ ನಿಮಗೆ, ಧೂಳು ಕಾಣಸಿಗುತ್ತೆ ನಿಮಗೆ. ಜಿರಳೆಗಳನ್ನ ತೆಗಿತಿದ್ದಂಗೆ ಜಿರಳೆಗಳು ಓಡಾಡಿದ್ವು. ಇಲ್ಲಿ ಬನ್ನಿ, ಈ ದೃಶ್ಯ ತೋರಿಸಿ ಕಾಂತರಾಜ್, ಇದನ್ನು ತೋರಿಸಲೇಬೇಕಾದಂತಹ ದೃಶ್ಯ ಇದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಜಿರಳೆಗಳು ನೋಡಿ. ಇವ್ರು ಯಾವ ಮತ್ತೆ ಹೈಜೀನ್ ಅಂತ ಇದು, ಈ ಹೆಸರು, ಈ ಫ್ಯಾಕ್ಟ್ರಿ ಹೆಸರು ಹೈಜೀನ್ ಫುಡ್ಸ್. ಹೈಜೀನ್ ಫುಡ್ಸ್ ಯಾವ ರೀತಿ ಹೈಜೀನ್ ರೀ? ಅವ್ರು ಹೇಳ್ತಾರೆ ಮನೆಯಲ್ಲಿ ನಮ್ಮ ಮಕ್ಕಳು ಕಾಯ್ತಾ ಇದ್ದಾರೆ, ಬಚ್ಚೆ ಲೋಗ್ ಕಾಯ್ತಾ ಇದ್ದಾರೆ ಅಂತ. ಬೇರೆ ಬಚ್ಚೆ ಲೋಗ್ ಸತ್ರೆ ಇವರಿಗೆ ಪರವಾಗಿಲ್ವಾ? ಇವರಿಗೆ ಅದರ ಮಾನವೀಯತೆ ಇಲ್ವಾ? ಇವ್ರು ತಿಂತಾರೆ ಇಂಥ ಫುಡ್ನ? ಸಾರ್, ಅದು ಯೂಸ್ ಮಾಡಿರೋ ಎಣ್ಣೆ ಅಂದರೆ ನಾವು ಬಳಕೆ ಮಾಡಿದ್ರದಕ್ಕೆ ಜಿನ್ ಇರುತ್ತಂತೆ. ಅದೆಂಥ ಜಿನ್ನೋ ನನಗೂ ಗೊತ್ತಿಲ್ಲ. ನಾವು ಕೂಡ ಓದಿದ್ದೀವಿ ವಿಜ್ಞಾನವನ್ನು ಸ್ವಲ್ಪ, ವಿದ್ಯಾವಂತರೇ ಇಲ್ಲಿರುವಂಥ ಎಲ್ಲ ಆಫೀಸರ್ಗಳು, ಮಾರ್ಷಲ್ಗಳು, ನಾನು, ನಮ್ಮ ಕ್ಯಾಮ್ರಾಮೆನ್ನು. ಆದರೆ ಇಂಥದನ್ನ ನಾವು ನೋಡಿಲ್ಲ. ಅದನ್ನು ತಿಂತೀರಾ ಅಂದ್ರೆ ಅವ್ರು ತಿನ್ನಕ್ಕೆ ರೆಡಿ ಇಲ್ಲ, ತಿನ್ಸೋಕ್ಕೂ ರೆಡಿ ಇಲ್ಲ, ಸಮಾಜಕ್ಕೆ ಮಾರಕ್ಕೂ ಮಾತ್ರ ರೆಡಿ ಇದ್ದಾರೆ. ಓನರ್ ಬರ್ತಾರಂತೆ, ಓನರ್ ಬಂದು ನಮ್ಮನ್ನ ಕೆಲಸದಿಂದ ತೆಗಿತಾರೆ ಸರ್, ದಯವಿಟ್ಟು ತಾವು ಇಲ್ಲಿರುವಂಥ ಈ ಎಲ್ಲ ಜಾಗವನ್ನು ಬಿಟ್ಟು ತಾವು ಹೋಗಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇವರ ಮಕ್ಕಳು, ಇವ್ರ ಕುಟುಂಬ ಬದುಕಬೇಕು, ಬದುಕಲಿ, ಅದಕ್ಕೆ ನಮ್ಮ ಸಮ್ಮತಿ ಇದೆ. ಆದರೆ ಬೇರೆ ಸಮಾಜದಲ್ಲಿರೋ ಮಕ್ಕಳನ್ನ ಕೊಲ್ಲೋದಕ್ಕೆ, ವಿಷ ಪದಾರ್ಥವನ್ನ ಉಣಿಸಿ ಕೊಲ್ಲೋದಕ್ಕೆ ಇವ್ರಿಗೆ ಅಧಿಕಾರ ಯಾರು ಕೊಟ್ಟರು? ಆರೋಗ್ಯ ಸಚಿವರೇ ನೋಡಿ, ನಿಮ್ಮ ಗ್ರೇಟರ್ ಬೆಂಗಳೂರಿನ ಇಲ್ಲಿನ ಫುಡ್ ಫ್ಯಾಕ್ಟ್ರಿ, ಇಲ್ಲಿನ ತಯಾರಾಗುವಂಥ ಸಿಹಿ ತಿಂಡಿಗಳನ್ನ ನಿಮಗೆ ತೋರಿಸೋದಕ್ಕಂತಾನೆ ರೆಡ್ ಹ್ಯಾಂಡಾಗಿ ಬಂದಿದ್ದೀವಿ. ಎಲ್ಲೋ ಒಂದು ಕಡೆ ವಿಡಿಯೋ ಮಾಡಿ ತೋರಿಸುವಂಥ ಜರ್ನಲಿಸ್ಟ್ಗಳು ನಾವಲ್ಲ, ವಾಹಿನಿ ನಮ್ಮದಲ್ಲ. ರೆಡ್ ಹ್ಯಾಂಡಾಗಿ ಈ ಹಿಂದೆನೂ ಮಾಡಿರುವಂಥ ವಿಡಿಯೋಗಳು ನಮ್ಮ ಹತ್ರ ಇದೆ, ಅದನ್ನು ಮಾತ್ರ ಮಾಡಿ ಸ್ಟೋರಿನ ಮಾಡ್ಬೋದಿತ್ತು. ಆದರೆ ರೆಡ್ ಹ್ಯಾಂಡ್ ಆಗಿ ವಿತ್ ಫುಡ್ ಇನ್ಸ್ಪೆಕ್ಟರ್ ಜೊತೆಗೆ ಬಂದಿರುವಂಥದ್ದು. ಇಲ್ಲಿರುವಂತಹ ಕಜ್ಜಾಯವನ್ನು ನಾನು ತೋರಿಸ್ತೀನಿ. ಇದೇ ಎಣ್ಣೆಯಲ್ಲಿ ಮಾಡಿರುವಂಥ kajjaya, ಇದೇ ಎಣ್ಣೆಯಲ್ಲಿ ಮಾಡಿರುವಂಥ kajjaya. ಎಣ್ಣೆ ಯಾವ ಥರ ಇದೆ ಮತ್ತೊಂದು ಬಾರಿ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ನೋಡಿ, ಇದು ನೋಡಿ, ಇದು ಒಳ್ಳೆ ಎಣ್ಣೆ ಅಂತ, ಇದು ಏನು ಕೆಟ್ಟದ್ದು ಎಣ್ಣೆ ಅಲ್ಲ ಅಂತಿದು. ಹಾಗಿದ್ರೆ ಇದನ್ನು ಕಳಿಸ್ಬೋದಾ? ಇದರ ವರದಿಯನ್ನು ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ. ಇದು ಅತ್ಯುತ್ತಮ ಆಹಾರ ಅಂತ ಹೇಳೋದಕ್ಕೆ ಕಾಯ್ತಾ ಇದ್ದೀನಿ. ಆಯಿತು, ಓಕೆ, ಇದು ಅತ್ಯುತ್ತಮ ಆಹಾರದ ಉಪಕರಣಗಳಿಂದನೇ ಮಾಡಿದಾರಂತ ಅನ್ಕೊಳ್ಳೋಣ. ಆದರೆ ಇಲ್ಲಿರುವಂಥ ಶುಚಿ ಯಾವ ಥರ ಸ್ವಚ್ಛತೆ ಇದೆಯಾ? ಜಿರ್ಲೆಗಳನ್ನ ನೋಡಿದ್ವಿ ನಾವು ಬಾಕ್ಸ್ಗಳನ್ನ ಓಪನ್ ಮಾಡಿದಾಗ, ಆ ಹಿಟ್ಟುಗಳನ್ನ ಇಟ್ಟಂಥ ಆ ಬಾಕ್ಸ್ ಏನಿತ್ತು ಅಲ್ಲಿದ್ದಂಥ ಪ್ಲಾಸ್ಟಿಕ್ನಲ್ಲಿ ಜಿರಳೆಗಳು ಓಡ್ತಾ ಇದ್ವು, ಜಿರಳೆಗಳು ಓಡಾಡ್ತಾ ಇದ್ವು. ಅದನ್ನು ಕೂಡ ನಾವು ತೋರಿಸಿದ್ವಿ. ಯಾವುದೋ ಒಂದು ವಿಡಿಯೋನ ಇಟ್ಕೊಂಡು ಸ್ಟಿಂಗ್ ಮಾಡಿದಂಥವ್ರು ನಾವಲ್ಲ. ಆ ಒಂದು ಹಂತದಲ್ಲಿ ಒಂದು ನಾವು ದೃಶ್ಯಗಳನ್ನ ತೋರಿಸ್ತಾ ಹೋದ್ವಿ ನಿಮಗೆ. ಈ ರೀತಿಯಾಗಿ ಕಜ್ಜಾಯಗಳನ್ನ ರೆಡಿ ಮಾಡಿ ಇವರು ಈ ಥರ ಪ್ಲಾಸ್ಟಿಕ್ಗಳಲ್ಲಿ ಈ ಕಜ್ಜಾಯವನ್ನು ಪ್ಯಾಕ್ ಮಾಡ್ತಾರೆ. ಇದನ್ನು ಹೋಲ್ಸೇಲ್ ಆಗಿ ಇವರು ಕೊಡುವಂಥದ್ದು, ಬೇರೆ ಮಕ್ಕಳಿಗೆ ಇದನ್ನು ತಿನ್ನಿಸುವಂಥದ್ದು. ಹಾಗಾದರೆ ಈ ಬಗೆಗೆ ಗಮನ ಹರಿಸ್ಬೇಕಲ್ವಾ? ಹರಿಸೋರು ಹರಿಸ್ಬೇಕು. ಅದಕ್ಕಾಗಿಯೇ ನೇರವಾದಂತಹ ದೃಶ್ಯಗಳಲ್ಲಿ ನಾವು ಕೂಡ ಈ ಒಂದು ಸುದ್ದಿಯನ್ನು ತೋರಿಸಿದ್ವಿ. ಈ ಬಗ್ಗೆ ಆರೋಗ್ಯ ಸಚಿವರು ಗಮನ ಹರಿಸಬೇಕು. ಇರುವಂಥ ತಿನ್ನುವಂಥ ಸಮಾಜದ ಜನರು ನಿಮ್ಮ ಮಕ್ಕಳಿಗೆ ಇಂಥದ್ದನ್ನು ತಿನ್ಸೋಕೆ ಹೋಗಬೇಡಿ. ಇದು ನಮ್ಮ ಕಳಕಳಿಯ ವಿನಂತಿ. ಸಂಬಂಧಪಟ್ಟಂಥ ಅಧಿಕಾರಿಗಳು, ಸಂಬಂಧಪಟ್ಟಂಥ ಸಚಿವರು, ಸರ್ಕಾರ ಈ ಸುದ್ದಿಯನ್ನು ನೋಡಬೇಕು. ಇದರ ವಿರುದ್ಧ ನೀವು ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು, ನಮ್ಮ ಮನವಿ ಕೂಡ.